ಹಾಯ್ ಎವ್ರಿವಾನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಇನ್ನು ಇವತ್ತು ಬಂದು ಶಿವರಾತ್ರಿ ಉಪವಾಸ ಅಲ್ವಾ, ಅದಕ್ಕಾಗಿ ನಾನು ಬೆಳಗ್ಗೆನೇ ಎದ್ದು, ಅಂದರೆ ಒಂದು 9 ಗಂಟೆಗೆ ಹಂಗೆ ಎದ್ದೀನಿ. ಬೆಳಗ್ಗೆ ಏನಲ್ಲ, ಸ್ವಲ್ಪ ಲೇಟಾಗೇ ಎದ್ದೀನಿ. ಯಾಕಂದ್ರೆ ಮಗು ಸ್ಕೂಲ್ ಹಾಲ್ಡೇ ಇತ್ತು, ಹಾಗಾಗಿ ಸ್ವಲ್ಪ ಲೇಟಾಗಿ ಎದ್ದೀನಿ. ಇನ್ನು ಹಾಲ್ಡೇ ಇದ್ದಾಗೆ ನಮ್ಗೆ ಟೈಮ್ ಸಿಗ್ತದಲ್ವ. ಈ ಬೇಸ್ಗೆಗಂತೂ ಫುಲ್ಲು ನಿದ್ದೆ ಬರ್ತಾ ಇರ್ತದೆ ಮುಂಜಾನೆ ಟೈಮಿಗೆ. ಹಾಗಾಗಿ ಸ್ವಲ್ಪ ಲೇಟ್ ಮಾಡೇ ಎದ್ದು ನಮ್ಮ ಸ್ನಾನ ಎಲ್ಲ ಮುಗಿಸ್ಕೊಂಡು ಇನ್ನು ಅಡುಗೆ ಮಾಡ್ಲತ್ತೀನಿ. ಇನ್ನು ಉಪವಾಸ ಇರ್ತೀನಿ ಅಂದೀನಿ, ಮತ್ತು ಏನು ಅಡುಗೆ ಮಾಡ್ಲತ್ತೀನಿ ಅಂತ ಅನ್ಕೋಬೇಡ್ರಿ. ನಮ್ಮ ಮನ್ಯಾಗ ನಾನು ಒಬ್ಬಾಕಿನೇ ಉಪವಾಸ ಇರ್ತೀನಿ. ಹಾಗಾಗಿ ಇನ್ನು ಉಳ್ದೋರು ಮುಗ್ಗರು ಇರ್ತಾರಲ್ವ, ಇಬ್ಬರು ಮಕ್ಕಳು ಮನೆಯವರು, ಅವ್ರ ಸಲುವಾಗಿನ ಅಡುಗೆ ಮಾಡ್ಲತ್ತೀನಿ. ಇನ್ನು ಒಂದು ಕಡೆ ಅನ್ನ ಮಾಡೀನಿ, ಪಲ್ಯ ಆಗ್ಲತ್ತದ, ಮೆಂತ್ಯ ಪಲ್ಯ ಮತ್ತು ಚಣ್ಗಿ ಬೇಳೆ ಹಾಕಿ ಪಲ್ಯ ಮಾಡ್ಲತ್ತೀನಿ. ಇನ್ನು ಒಂದು ಕಡೆ ಹಾಲು ಕಾಸಿಟ್ಟಿನಿ, ಚಪಾತಿ ಹಿಟ್ಟು ನಾದಿಟ್ಟಿನಿ. ಇನ್ನು ಇದೆಲ್ಲ ಗ್ಯಾಸ್ ಎಲ್ಲ ತೊಳ್ಕೊಲತ್ತೀನಿ. ಇಷ್ಟೆಲ್ಲ ಕೆಲಸ ಮಾಡತನ ಒಂದು 9:30 10 ಹಂಗೆ ಆಗಿತ್ತು. ಇನ್ನು ಮಕ್ಕಳು ಮನೆಯವರು ಯಾರೂ ಎದ್ದಿಲ್ಲ, ಯಾಕಂದ್ರೆ ಟಿಫಿನ್ ಏನೂ ಮಾಡಿರಲಿಲ್ಲ. ಡೈರೆಕ್ಟು ಬರೋದು ನಮ್ಮ ಮನೆಯವ್ರು ಭೀ ಹಾಗೆ ಮಕ್ಕೊಂಡರು. ಇನ್ನು ಮಕ್ಕಳು ಭೀ ಹಾಗೆ ಏನ ಹಾಲ್ಡೇ ಅಲ್ವಾ, ಅವರು ಕಂಪಲ್ಸರಿ ಮಕ್ಕೊಂಡಾರ. ಸ್ನಾನ ಮಾಡ್ಕೊಂಡಿದ್ಮೇಲೆ ನಾನು ಪೂಜೆ ಎಲ್ಲ ಮಾಡಿದ್ಮೇಲೆ ಅಡ್ಗೆ ಸ್ಟಾರ್ಟ್ ಮಾಡೀನಿ. ನಾ ಅಡ್ಗೆ ಎಲ್ಲ ಮುಗ್ದಿದ್ಮೇಲೆ ಇನ್ನು ಇವರಿಗೆಲ್ಲ ಎಬ್ಬಿಸ್ಲಾಕ ಬಂದೀನಿ. ಅಂದ್ರೆ ಗುಡಿಗೆ ಹೋಗಮ್ಮ ಅಂತಂದಿರು, ಅದ್ರ ಸಲುವಾಗಿ ಜಲ್ದಿ ಹೇಳ್ರಿ ಅಂತಂದು ಎಬ್ಬಿಸ್ಲಾಕ ಬಂದೀನಿ. ಇನ್ನು ಜಾನು ಒಬ್ಬಾಕಿ ಎದ್ದಿಳು, ಆಕಿ ಒಬ್ಬಾಕಿನೇ ಎದ್ದು ಎಲ್ಲರಿಗೆ ಎಬ್ಬಿಸ್ಬಿಡ್ತಾಳೆ ಫಸ್ಟು.
ಏನಾಗ್ಯದ? ಹೇಳು ಜಲ್ದಿ ಜಲ್ದಿ.
ಇನ್ನು ನೋಡ್ರಿ ಏನೇನು ಮಾಡ್ಯಾಳ ಅಂತಂದು.
ಅಮ್ಮು ಹೇಳಲ್ಲಿ. ಏ ಅಮ್ಮು, ಹಾಗೆ ನಾನಿಂದ ಮೊಕೊಂಬೋದು ಹೇಳಿ ಬ್ರಷ್ ಮಾಡ್ಯೋ. ಆ ನೋ ನೋ ಅಂದ್ರೆ ಯಾರು ಮಾಡಬೇಕು? ಆ ನೀ ಮಾಡಲಿ? ಅಮ್ಮ ಒಬ್ಬಾಕಿ ಮಾಡು, ನೀನು ನಿನ್ನ ಟೀತ್ ನೀ ಮಾಡಲ್ಲ. ಹುಳ ಆಗಲಕ್ಕ ಹೊಟ್ಯಾಗ ಸ್ಟಮಕ್ನಾಗ ಬೋವು ಐತಾವ. ಆ ಆ ದಾಯ್ನಾಗಿತ್ತು ನೀನು ಹೊಟ್ಟೆಗೆ ಭೀ ಆಯ್ತಾವ, ನೀ ಟೀತ್ ಮಾಡಲ್ಲದೆ ಅಂದ್ರೆ ಹಾಯ್ ಆಗ್ಯದ. ನಾವೊಂದು ಹೇಳಿದ್ರೆ ನೀವೊಂದು ಹೇಳು. ಏ ಯವ್ವ, ಅದೆಲ್ಲಿಂದ ಕಲ್ತಿದೇನೋ ಯವ್ವ ಏ ಯವ್ವ ಅನ್ಕೋತ. ಏನು ಏಬ್ಸಕ್ಕಿ. ಹ್ಞೂ ಬಿಡು. ಏ.
ಏಳು 10 ಆಲತ್ತದ ಒಮ್ಮೆ. ಸಂಡೇ ದಿನ ಭೀ ಮೊಕ್ಕಲಾಕ್ ಬಿಡಲ್ರಿ, ಹಾಲಿಡೇ ಇದ್ದಾಗ ಭೀ ಮೊಕ್ಕಲಾಕ್ ಬಿಡಲ್ರಿ ಅಂತಂದು 10 ತನ ಮಕ್ಕೊಂಡಿದಿ. ಏ ಯವ್ವ, ನಿನಗೆ ಲತ್ತಿ ಬೇಕಾಗ್ಯವೆ ನಿನಗೆ? ಯವ್ವ ಯವ್ವ ಅನ್ಕೋತಾ ಏನು? ಹ್ಞೂ ಹ್ಞೂ ಮುಂಜಾನೆ ಹೋಗಿ ಗಲ್ಲಿ ಗಲ್ಲಿ ಹೋಗಿ ಎಲ್ಲರಿಗೆ ಎಬ್ಬಿಸ್ ಬಾ. ಹೋಗಿ ಹೋಗಿ ಹೋಯ್ತೆ ಹೋಗಿ. ಇನ್ನು ಯಾರ್ಯಾರು ಮಕ್ಕೊಂಡಾರ ಇವಾಗ ಸಂಡೇ ಅದಲ್ಲ, ಸಂಡೇ ಅಂತೀನಿ, ಹಾಲಿಡೇ ಅದಲ್ಲ, ಅದ್ರ ಸಲುವಾಗಿ ಯಾರ್ಯಾರು ಮಕ್ಕೊಂಡಾರ ಅವರಿಗೆಲ್ಲ ಎಬ್ಬಿಸ್ ಬಾ ಹೋಗಿ. ಫಸ್ಟ್ ಅಮ್ಮಗೆ ಎಬ್ಸೋಗಿ ಹೋಗಿ. ಹ್ಞೂ ಪಪ್ಪಾಗೆ ಎಬ್ಸು. ಒಂದು ಕಪಾಳ ಮೇಲೆ ಹೊಡಿತಾರೆ ನಿಂಗೆ ಪಪ್ಪ. ಡ್ಯೂಟಿ ಮಾಡಿ ಬಂದು ಮಕ್ಕೊಂಡಾರ, ಎಬ್ಬಿಸ್ದಿ ಅಂದ್ರೆ ಹತ್ತ ಹಾಕ್ತಾರೆ. ಹಾಂ ಹತ್ತ, ಹ್ಞೂ ಕಂಗಿ ಹಾಕ್ತಾರೆ. ಹಾಂ ಏನಾಯಿತು? ಏನು ಏನಾಯಿತು? ಹ್ಞೂ ಆಗಲಕ್ ಬಿಡು. ಹೇಳ, ಬ್ರಷ್ ಮಾಡಿ ನಡೀನಿ. ಆ ಪೇಪರ್ ತೊಗೊಂಡು ಏನು ಆಡ್ಲತ್ತಿ ಮುಂಜಾನೆ ಮುಂಜಾನೆ? ನಿಧಿಗಣ್ಣಗೆ ಯಾರು ಹೊಡ್ದಾರ ನಿಂಗೆ? ಹಾಂ, ಯಾರು ಹೊಡ್ದಾರ ನಿಧಿಗಣ್ಣಗೆ? ಯಾರು ಹೊಡ್ದಾರ? ಪಪ್ಪ ಹೊಡ್ದಾರ. ಏನಂತ, ಎದ್ರ ಸಲುವಾಗಿ ಹೊಡ್ದಾರ? ಹಂಗೆ ಹೊಡ್ದಾರ. ಈಗ ನೀ ಎದ್ದು ಹೊಡಿತಿ ಯಾಕ? ಪಪ್ಪ ಎದಿ ಮೇಲೆ ಹಿಂಗೆ ಇನ್ನೂ ಹೊಡಿತಾರ. ನೋನೋ ಇಲ್ಲ, ಎಸ್ ಎಸ್ ಯವ್ವ.
ಇನ್ನು ಈ ವಿಡಿಯೋ ಫುಲ್ಲು ನೋಡಿರಿ, ಯಾಕೆ ಎಲ್ಲೂ ಸ್ಕಿಪ್ ಮಾಡಬೇಡ್ರಿ. ಯಾಕಂದ್ರೆ ನಮ್ಮ ಲೈಫ್ನಾಗ ಒಂದು ಇನ್ಸ್ಟೆಂಟ್ ಜರುಗ್ಯದ ಇವತ್ತು. ಇವತ್ತು ಬೆಳಗ್ಗೆ ಶಿವರಾತ್ರಿ ಅಲ್ವಾ, ಬೆಳಗ್ಗೆನೆ ನಮ್ಗೆ ಅಮೌಂಟ್ ಬಂದದ. ಅದು ಯಾರ ಕಡೆಯಿಂದ, ಎಲ್ಲಿಂದ, ಹ್ಯಾಂಗೆ ಬಂದವ ಅಂತ ನಿಮ್ಗೆ ಮುಂದೆ ವೀಡಿಯೋದಾಗ ಗೊತ್ತೈತ, ಅದಕ್ಕೆ ಸ್ಕಿಪ್ ಮಾಡಬೇಡ್ರಿ. ಇನ್ನು ಎಲ್ಲ ಎದ್ದು ಎಲ್ಲ ಮಾಡಿ ನಾ ಸ್ನಾನ ಎಲ್ಲ ಮುಗಿಸ್ಕೊಂಡು ಇನ್ನು ಚಹಾ ಮಾಡಿದ್ದೆ. ಚಹಾ ಬಿಸ್ಕಿಟ್ ಅದು ತಿಂದಾರ ಅವರೆಲ್ಲ. ಇನ್ನು ನಾನು ಚಹಾ ಅದು ಕುಡ್ದು ಇನ್ನು ಗುಡಿಗೆ ಹೋಗಮ್ಮ ಅಂತಂದು ಹೋಗ್ಲತ್ತಿದ್ದೇವೆ. ಅಂದ್ರೆ ಆ್ಯಕ್ಚುಲಿ ನಾವು ಸಾಯಂಕಾಲ ಹೋಗಬೇಕು ಅಂದ್ಕೊಂಡೀವಿ, ಬಟ್ ಇನ್ನು ಬೇರೆ ಕೆಲಸ ಏನರ ಬಂದಾಗಿನ ಮತ್ತು ಸಂಜೆ ಸಾರಿ ಇನ್ನು ಅಡ್ಗೆ ಮಾಡಬೇಕಲ್ವ, ಹಾಗಾಗಿ ಇನ್ನು ಹೀಗೆ ಹೋದ್ರೆ ಆಯ್ತು ಅಂತಂದು ಒಂದು 12 ಗಂಟೆಗೆ ಹಂಗೆ ಬಂದೀವಿ ಗುಡಿಗೆ. ಫುಲ್ಲು ಜನ ಹರ ನೋಡಿರಿ ಶಿವರಾತ್ರಿಗೆ. ಇದೊಂದು ಹಳೇ ಕಾಲದ ಪುರಾತನ ದೇವಾಲಯ, ಇನ್ನು ಶಿವನ ಗುಡಿ ಅದ. ಹಾಗಾಗಿ ಇನ್ನು ಲಿಂಗ ಒಳಗೆಲ್ಲ ಲಿಂಗ ಇರ್ತದ, ಲಿಂಗದ ಮೇಲೆ ನೀರು ಅದು ಎಲ್ಲ ಬೀಳ್ತಾ ಇರ್ತಾವ. ಪುರಾತನ ಕಾಲದದ. ಇಲ್ಲಂತೂ ಫುಲ್ಲು ನೋಡ್ಬೋದು ಎಷ್ಟು ಜನ ಹರ ಅಂತಂದು. ಫುಲ್ಲು ಗುಡಿ ಫುಲ್ಲು ಪಬ್ಲಿಕ್ ಫುಲ್ ಇದ್ದರು. ಇನ್ನು ನಾವು ಸಾಯಂಕಾಲ ಹೋಗ್ಬೇಕಂದಿದ್ದೇವೆ, ಬಟ್ ಮತ್ತೆ ಸಾಯಂಕಾಲ ನಮ್ಗೆ ಏನರ ಕೆಲಸ ಬರ್ತದ ಏನೋ, ನನಗೆ ಭೀ ಅಡುಗೆ ಅದು ಮಾಡೋದಿರ್ತದಲ್ವ, ಹಾಗಾಗಿ ಬೆಳಗ್ಗೆನೇ ಹೋದ್ರೆ ಆಯ್ತು ಅಂತಂದು ನಾವು ಸ್ವಲ್ಪ ಅಂದ್ರೆ ಮುಂಚೆ ಅಂದ್ಕೊಂಡಿರಲಿಲ್ಲ, ಸಡನ್ನಾಗಿ ಬೆಳಗ್ಗೆ ಹೋಗಿದ್ದೇವೆ. ಹಾಗಾಗಿ ಇನ್ನು ಫುಲ್ ರಶ್ ಇತ್ತು. ಸ್ವಲ್ಪ ಇನ್ನೂ ಜಲ್ದಿ ಎದ್ದು ಜಲ್ದಿ ಹೋದೆವು ಅಂದ್ರೆ ಇನ್ನೂ ಕಮ್ಮಿ ಇರ್ತಿತ್ತು. ನಮಗಂತೂ 2 ಅವರ್ಸ್ ಹತ್ತದ. ಅಂದ್ರೆ ನಮ್ಗೆ 12 ಗಂಟೆಗೆ ಹಂಗೆ ಹೋದರು 2 ಗಂಟೆ ತನಕ ಪಾಳಿ ಇತ್ತು. ಇನ್ನು ನಾನು ಜಾನುಗೂ ತೊಗೊಂಡು ಕುಂತಿದ್ದ, ನಮ್ಮ ಮನೆಯವರೊಬ್ಬರೇ ಪಾಳಿಗೆ ನಿಂತಿರು. ಇನ್ನು ಈ ಗುಡಿಯಾಗಂತೂ ಎಲ್ಲ ದೇವ್ರರ, ಅಂದ್ರೆ ಶಿವನ ಗುಡಿ ಅದಲ್ವ, ಇದ್ರಾಗ ಹನುಮಾನ್ ದೇವ್ರರ ಎಲ್ಲಾರ. ಇನ್ನು ನಾವು ಹೋಗೋತನ ಹೋಮ ಎಲ್ಲ ಮುಗ್ದಿತ್ತು. ಹೋಮ ಎಲ್ಲ ಮಾಡಿ ಪೂಜೆ ಎಲ್ಲ ಮಾಡಿ ಹೋಗಿರು. ಅಂದ್ರೆ ಒಂದು ದಿನಕ್ಕೆ ಒಂದು 5-6 ಸರ್ತಿರ ಆಯ್ತದೇನೋ ಅನ್ಕೋತೀನಿ. ನಾವು ಹೋಗೋತನೇ ಒಂದು ಸರ್ತಿ ಆಗಿತ್ತು. ನಾವು ಹೋಗಿ ದರ್ಶನ ಮಾಡಿ ಹೊರಗೆ ಒಂದು 2 ಗಂಟೆಗೆ ಹಂಗೆ ಹೊರಗೆ ಬರ್ಲತ್ರು ಮತ್ತೊಂದು ಸರ್ತಿ, ಮತ್ತು ಸಾಯಂಕಾಲ ಒಂದು ಸರ್ತಿ ಈ ಥರ ಮಾಡ್ತಾರೆ ಹೋಮ. ಇನ್ನು ಈ ದೇವಸ್ಥಾನದಾಗ ಮುಸ್ಲಿಮ್ದು ದರ್ಗಾ ಭೀ ಅದ. ಹಾಗೆ ಮತ್ತು ಹನುಮಾನ್ ದೇವರು, ಗಣೇಶ್ ಗುಡಿ, ಕೃಷ್ಣ, ಇನ್ನು ಬೇರೆ ಬೇರೆ ಭಾಳಷ್ಟು ಅವ ಗುಡಿಗಳಂತೂ. ಇನ್ನು ಇವು ನವಗ್ರಹಗಳು ಒಳಗೆ ಎಂಟ್ರಿ ಆಗೋದು. ಇನ್ನು ನನ್ಗೆ ಎಲ್ಲ ಕ್ಯಾಮ್ರಾದು ಆನ್ ಮಾಡೋದಿಲ್ಲ, ಫೋಟೋ ಇಲ್ಲ ಅಂದ್ರೆ ಭೀ ಹಂಗೆ ಹಿಂಗೆ ಮಾಡಿ ಒಂದು ಸ್ವಲ್ಪ ಕ್ಲಿಪ್ ತೆಗ್ದೀನಿ. ಅಂದ್ರೆ ಮೇನ್ ಗರ್ಭಗುಡಿ ಒಳಗೆ ಇರ್ತದಲ್ವ ಶಿವನ ಲಿಂಗ, ಅದು ತೆಗಿಲಕ್ಕಾಗಲಿಲ್ಲ. ಯಾಕಂದ್ರೆ ಅಲ್ಲಿ ಒಳಗೆ ನಾಲ್ಕೈದು ಮಂದಿ, ನಾಲ್ಕೈದು ಜನ ಅದು ಪೂಜಾರಿಗಳು ಇರ್ತಾರಲ್ವ, ಅವ್ರು ಕುಂತಿದ್ದರು. ಹಾಗಾಗಿ ಇನ್ನು ಒಳಗೆಲ್ಲ ದರ್ಶನ ಮಾಡಿ ಬಂದ ಮೇಲೆ ಇಲ್ಲಿ ಹೊರಗೆ ಇದು ಹಿರಡೆ ಅಂತಾರಲ್ವ, ಎಲ್ಲ ಗುಡಿ ಅಂದ್ರೆ ಎಲ್ಲ ದೇವರು ಒಂದೇ ಗುಡಿಯಾಗ ಪುರಾತನ ಕಾಲದಂತ. ಹಾಗಾಗಿ ಫುಲ್ಲು ಎಲ್ಲ ಒಂದೇ ತಲೆ. ಇನ್ನು ಫುಲ್ಲು ಇವತ್ತಂತೂ ಶಿವರಾತ್ರಿ ಅಲ್ವಾ, ಉಪವಾಸ, ಫುಲ್ ಪಬ್ಲಿಕ್ಕು ಮುಂಜಾನೆ ಹಿಡಿದು ಸಂಜೆ ತನಕ ಫುಲ್ ಇರ್ತಾರೆ ಪಬ್ಲಿಕ್ ಅಂತೂ. ನಾ ಕಂಪಲ್ಸರಿ ನಾವು ಭೀ ಲಾಸ್ಟ್ ಇಯರ್ ಭೀ ಹೋಗಿದ್ದೇವೆ, ಬಟ್ ಸಂಜೆ ಪರಿ ಹೋಗಿದ್ದೇವೆ. ಇನ್ನು ಈ ಸರ್ತಿ ನಾ ಮುಂಜಾನೆ ಹೋಗಮಂತ ಹೋಗಿದ್ದೇವೆ. ಇನ್ನು ಬೃಂದಾವನದಾಗ ಕೃಷ್ಣ ಹೆಂಗೆ ಇರ್ತಾನಲ್ವ ಆ ಥರ ಗಾರ್ಡನ್ದಾಗ ಎಲ್ಲ ದೇವ್ರುಗಳಿಗೆ ಇಟ್ಟಾರ. ಇನ್ನು ಇದು ಒಂದು ದೇವ್ರು ಅಂತ ನನ್ಗೆ ಅಷ್ಟೊಂದು ಗೊತ್ತಿಲ್ಲ ಇದು ಯಾವ ದೇವ್ರ ಅಂತಂದು, ಬಟ್ ಹೋಗಿ ಶೆನ್ ಮಾಡಿ ವೀಡಿಯೋ ಅದು ತೆಕ್ಕೊಂಬಂದಿದ್ದೇವೆ. ಇನ್ನು ನಮ್ಗೆ ಒಂದು 2 ಗಂಟೆ ಎಲ್ಲ ದರ್ಶನ ಮಾಡಿ ಎಲ್ಲ ಹೊರ ತಿರುಗಾಡ್ಕನೆ ಬಿಸ್ಲಿಗೆ ನೀಡ್ಸ್ಕೆ ಆಗಿವು. ಅಲ್ಲೆಲ್ಲ ಪ್ಯಾಕೆಟ್ಗಳ್ದು ಚೀಲಗಳು ಇಟ್ಟಿರು, ಅಂದ್ರೆ ನೀರಿನ ಪ್ಯಾಕೆಟ್ ಚೀಲಗಳು. ಇನ್ನು ನಮ್ಮ ಮನೆಯವರು ಅಮ್ಮ ಹೋಗಿ ಒಂದು 4 ಪ್ಯಾಕೆಟ್ ತೊಗೊಂಡು ಬಂದಾರ. ಅಂದ್ರೆ ಎಲ್ಲರೂ ತೊಗೊಲತ್ತಿರು, ಹಾಗಾಗಿ ಇವ್ರು ಭೀ ತೊಗೊಂಡು ಬಂದಾರ. ಇನ್ನು ಎಲ್ಲ ನೀರದು ಕುಡ್ದೇವಿ ಒಂದು ಸ್ವಲ್ಪ ಹೊತ್ತು ಕುಂತು. ಇನ್ನು ಇದೆಲ್ಲ ಫುಲ್ಲು ಯಾವ ಹೂವಿನ ಗಿಡ ಅಂದ್ರೆ ಒಂದೇ ಗುಡಿಯಾಗ ಎಲ್ಲ ದೇವ್ರುಗಳು ಹೆಂಗೆ ಇದಿಷ್ಟು ಅದ ನೋಡ್ರಿ. ಈಗ ನಾ ತೋರಿಸ್ಲತ್ತೀನಲ್ವ, ಇದ್ರೊಳಗೆ ಒಂದೇ ಪ್ಲೇಸ್ನಾಗ ಎಷ್ಟು ಥರದ ಹೂವಿನ ಗಿಡಗಳವ ಅಂದ್ರೆ ಬೇರೆ ಎಲ್ಲೂ ಸಿಗಲ್ಲ. ಒಂದೇ ತಲೆಯ ಹೂವಿನ ಗಿಡಗಳು ಅಷ್ಟು ಹೂವಿನ ಗಿಡಗಳವ. ಮತ್ತು ಹೂವಿನ ಗಿಡಗಳ ಮಧ್ಯೆ ಶಿವನಿಗೆ ಈ ಥರ ಕೂಡಿಸಿ ಮತ್ತು ಅದ್ರ ಮ್ಯಾಲೆ ಕಮಲದ ಹೂವು ಇರ್ತಾವಲ್ವ, ಆ ಥರ ಕಮಲದ ಹೂವದ ಎಲೆಗಳು. ಇನ್ನು ಹೂವು ಆಗಿಲ್ಲ ಯಾಕೋ ಏನೋ ಈ ಸರ್ತಿ, ಇಲ್ಲದ್ರ ನಾವು ಹೋಗಿ ಸರ್ತಿ ಹೋದಾಗ ಹೂವು ಭೀ ಇದ್ದವು, ಮತ್ತು ತಾಂಬೇಲಿ ಇರ್ತಾವಲ್ವ ಅವು ಇದ್ದವು, ಎಲ್ಲ ಇದ್ದವು. ಇನ್ನು ಒಂದೇ ಟೈಮಿನಾಗ ಫುಲ್ಲು ಎಲ್ಲ ಹೂವಿನ ಗಿಡಗಳಿದ್ವು. ಇನ್ನು ಈ ಕಡೆ ನಾಳಿನ ಸಲುವಾಗಿ ಅನ್ನಪ್ರಸನ್ನ ಕಾರ್ಯಕ್ರಮ ಅದಂತ, ಹಾಗಾಗಿ ಆ ಕಡೆ ಎಲ್ಲ ಪ್ರಿಪ್ರೇಷನ್ ನಡೆದಿತ್ತು. ಇನ್ನು ನೋಡ್ಬೋದು ಯಾವ ಥರ ಆದಂಥ ಗುಡಿ, ಫುಲ್ ಪುರಾತನ ಕಾಲದ ಫೇಮಸ್ ಗುಡಿ ಶಿವನ ಮಂದಿರ ಅಂತಂದು. ಇನ್ನು ಒಂದು ಸರ್ತಿ ತಂದು ಕುಡ್ದಿದ್ದೇವಲ್ವ, ಇನ್ನು ನಮ್ಮ ಅಮ್ಮ ಮತ್ತೆ ಬೇಕು ಅಂತಂದು ಸಲುವಾಗಿ ಇನ್ನು ಮತ್ತೊಂದು ಸರ್ತಿ ಹೋಗಿ.
ಇನ್ನೊಂದು 3 ಪ್ಯಾಕೆಟ್ ಹಂಗೆ ವಾಟರ್ ಪ್ಯಾಕೆಟ್ ತೊಗೊಂಡು ಬಂದಳು. ಇನ್ನು ತೊಗೊಂಡು ಬಂದು ನಾವು ಭೀ ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಆಗಿದ್ದೀವಿ, ಯಾಕಂದ್ರೆ ಬಿಸಿಲಾಗಿತ್ತಲ್ವ, ಹಾಗಾಗಿ. ಇನ್ನು ನಾವು ಬರಬೇಕು ಮನೆಗೆ ಅಂತ ಬರ್ಲತ್ತಿದ್ದಾಗ ಇಲ್ಲಿ ನೋಡ್ಬೋದು, ಇನ್ನು ಸಣ್ಣದು ಆಕಳು ಮರಿ ಮತ್ತು ಬುದ್ಧ, ಕೃಷ್ಣ, ಆಂಜನೇಯ ಮತ್ತು ಶಂಕರಾಚಾರ್ಯ. ನಮ್ಮ ಜಾನು ಅಂತೂ ಹಾಯ್ ಹಾಯ್ ಎಲ್ಲ ತಿಳು ಶಂಕರಾಚಾರ್ಯ ಅಂದ್ರೆ ಅವರು ಒಂದು ಯಾರೋ ಕುಂತಾರ ಅಂದಪ್ಲೆ ಮೂರ್ತಿಗತ್ಲೆ ಅದಲ್ವ, ಹಾಗಾಗಿ ಕುಂತಾರ ಅಂತಂದು ಅವ್ರಿಗೆ ಮಾತಾಡತ್ತಿಳು. ಇನ್ನು ಇಷ್ಟು ಚಂದ ಎಲ್ಲ ಒಂದೇ ಪ್ಲೇಸ್ನಾಗ ಎಷ್ಟೆಲ್ಲ ನೋಡ್ಬೋದು. ಬಟ್ ಈಗೆಲ್ಲ ಜಾಲಿ ಹಾಕ್ಯಾರ, ಪೈಲೆ ಎಲ್ಲ ಖುಲ್ಲ ಇತ್ತು, ಇದು ಇದ್ದಿದ್ದಿಲ್ಲ. ಇದು ಕೃಷ್ಣ ಬುದ್ಧ ಅದೆಲ್ಲ ಪೈಲೆ ಇನ್ನು ಅವಾಗ ಫಸ್ಟ್ ತೋರಿಸಿನಲ್ವ ಅವೆಲ್ಲ ಇದ್ದವು. ಇನ್ನು ನಾವು ಮನೆಗೆ ಬರ್ಲತ್ತಿದ್ದಾಗ ಮತ್ತೊಂದು ಸರ್ತಿ ಹೋಮ ನಡೆದಿತ್ತು. ಇನ್ನು ನಾವು ಇನ್ನು ಕುಂತರು ಮಕ್ಕಳು ಏನೂ ಊಟ ಮಾಡಿರಲಿಲ್ಲ, ಅದ್ರ ಸಲುವಾಗಿ ಮನೆಗೆ ಹೋಗಿ ಊಟ ಅದು ಮಾಡ್ಸಮಂತ ಮನೆಗೆ ಹೊಂಟಿದ್ದೇವೆ. ಇನ್ನು ಮನೆಗೆಲ್ಲ ಬಂದು ನಾನು ಮಕ್ಕಳಿಗೆಲ್ಲ ಊಟ ಮಾಡಿಸಿನಿ. ಊಟ ಮಾಡಿಸಿ ಮತ್ತು ನಿನ್ನ ರವೆ ಲಡ್ಡು ಮಾಡಿದ್ದಲ್ವ, ಇವತ್ತು ನೈಟೇ ನಮ್ಮ ಮನೆಯವರು ಅಳ್ಳಿನ ಪ್ಯಾಕೆಟ್ ತಂದಿರು. ಅಂದ್ರೆ ಸಣ್ಣದು ಒಂದು 40 ರುಪೀಸ್ದೇನೋ ಅಳ್ಳಿನ ಪ್ಯಾಕೆಟ್ ತಂದಿರು. ಅಂದ್ರೆ ಅವರು ಬೇಡ ಅಂದರು, ನಾನೇ ಇರಲಿ ತೊಗೊಂಡು ಬರ್ರಿ, ಹಬ್ಬದ ಟೈಮಿಗೆ ಮಾಡ್ತೇವಲ್ವ, ಮತ್ತು ಬೇಗ ಬೇಗ ಏನು ಮಾಡಲ್ಲ, ಹಾಗಾಗಿ ತೊಗೊಂಡು ಬರ್ರಿ ಅಂದ ಸಲುವಾಗ ಒಂದು ಸಣ್ಣದು ಅಳ್ಳಿನ ಪ್ಯಾಕೆಟ್ ತಂದಿರು. ಇನ್ನು ಅದ್ರದ್ದು ಚುಡುವ ಮಾಡಿದ್ರೆ ಆಯ್ತು ಅಂತಂದು ಮಾಡ್ಲತ್ತೀನಿ. ಇನ್ನು ತಿಂತಾರೋ ಬಿಡ್ತಾರೋ ಗೊತ್ತಿಲ್ಲ, ಬಟ್ ಹಬ್ಬದ ನೇಮ ನಿಷ್ಠೆ ಎಲ್ಲ ಮಾಡಬೇಕಲ್ವ, ಹಾಗಾಗಿ ಮಾಡ್ಲತ್ತೀನಿ. ಇನ್ನು ನಾನು ಉಪವಾಸ ಇರ್ತೀನಲ್ವ, ಇನ್ನು ಉಪವಾಸಕ್ಕೆ ಸ್ವಲ್ಪ ಬೇರೆ ಸಪ್ರೇಟ್ ಮಾಡಮಿ ಹಂಗಂತಂದು ಎಲ್ಲ ಮಾಡ್ಲತ್ತೀನಿ. ಇನ್ನು ಫುಲ್ಲು ಹಳ್ಳೆಲ್ಲ ಡಸ್ಟ್ ಇರ್ತದಲ್ವ ಹಳ್ಳಿನಾಗ, ಹಾಗಾಗಿ ಹಳ್ಳೆಲ್ಲ ಫಸ್ಟ್ ಕ್ಲೀನ್ ಮಾಡ್ಕೊಳತ್ತೀನಿ. ಇನ್ನು ಮನೆಗೆ ಬರೋದೇ ಫಸ್ಟು ಪಾರ್ಗಳಿಗೆ ಊಟ ಮಾಡ್ಸೀನಿ, ಮಕ್ಕಳಿಗೆ ಇಬ್ಬರಿಗೂ ಊಟ ಮಾಡಿಸಿದ ಮೇಲೆ ಕೆಲಸ ಮಾಡ್ಲತ್ತೀನಿ. ಯಾಕಂದ್ರೆ ಮುಂಜಾನೆ ಊಟ ಅದು ಏನೂ ಮಾಡಿರಲಿಲ್ಲಲ್ವ, ಹಾಗಾಗಿ ಕರ್ಕೊಂಡು ಹೋಗಿದ್ದೆ ಹಾಗೆ. ಇನ್ನು ಅವ್ರು ಭೀ ಪಾಪ ತಡ್ಕೊಂಡಿರು. ತಡ್ಕೊಂಡಿದ್ಮೇಲೆ ಇನ್ನು ಮನೆಗೆ ಬರೋದು ಊಟ ಎಲ್ಲ ಮಾಡಿಸಿ ಕೆಲಸ ಮಾಡೋಕೆ ಸ್ಟಾರ್ಟ್ ಮಾಡೀನಿ. ಇನ್ನು ಇವತ್ತಂತೂ ಫುಲ್ಲು ಬ್ಯುಸಿ ಇದ್ದ ನಾನಂತೂ, ಇಷ್ಟು ಭೀ ಕೈಗೆ ಪುರ್ಸೊತ್ತೇ ಇರಲಿಲ್ಲ, ಹಂಗೆ ಆ ಥರ ಇತ್ತು. ಒಂದೊಂದು ಸರ್ತಿ ಅನ್ನಿಸ್ತದ ಯಾಕಪ್ಪ ಹಬ್ಬಗಳು ಬಂದವು ಆ ಥರ ಅನ್ನಿಸ್ತದ. ಬಟ್ ಏನು ಮಾಡೋದು, ಹಬ್ಬಗಳು ಬರೋದೇ ನಮ್ಮ ಸಲುವಾಗಲ್ವ, ಇನ್ನು ದೇವರಿಗೆ ದೇಟ್ರು ಅಂತ ಅಂಬೋದೇ ಹಬ್ಬಗಳು ಬಂದಾಗಲ್ವ, ಅದ್ರ ಸಲುವಾಗಿ. ಇನ್ನು ನಾನು ಎಲ್ಲ ಕ್ಲೀನ್ ಮಾಡಿದ ಅಷ್ಟು ಹಳ್ಳುಗಳು ಹಳ್ಳು ಕ್ಲೀನ್ ಮಾಡಿದ್ಮೇಲೆ ಇನ್ನು ಸಪ್ರೇಟು ಸ್ವಲ್ಪ ತೆಗಿಲತ್ತೀನಿ. ಯಾಕಂದ್ರೆ ನಾನು ಒಪ್ಪತ್ತಿರ್ತೀನಲ್ವ, ಅದ್ರದ್ದು ಸಪ್ರೇಟ್ ಮಾಡಮ್ಮಿ ಅಂತ. ಏನ ಸೇಂದಾ ನಮಕ್ ಅಂತಂದಿರ್ತದಲ್ವ, ಸಿಂದೋಲನ ಉಪ್ಪು ಸಾಲ್ಟ್ ಅಂತಂದು ಅದು ಹಾಕಿ ಮಾಡ್ತೀನಿ ಉಪವಾಸಕ್ಕೆ, ಹಾಗಾಗಿ ಅದು ಸಪ್ರೇಟ್ ಮಾಡ್ಲತ್ತೀನಿ. ಇನ್ನು ನಾನು ಈ ಕಡೆ ಎಣ್ಣೆ ಅದು ಕಾಯ್ಲಕ್ಕೆ ಇಟ್ಟೀನಿ, ಇದು ಚುಡುವ ಅದು ಬಗಾರ ಹಾಕಬೇಕಲ್ವ, ಅದ್ರ ಸಲುವಾಗಿ ಅದು ಎಣ್ಣೆ ಎಲ್ಲ ಕಾಯತನ ಈ ಕಡೆ ನಾನು ಶೇಂಗಾ ಮತ್ತು ಪುಟಾಣಿ, ಕೊಬ್ಬರಿ, ಕೊಯ್ದಿದ್ದು ಕೊಬ್ಬರಿ ಮತ್ತು ಕರಿಬೇವು, ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ ಅದೆಲ್ಲ ತೊಗೊಳತ್ತೀನಿ. ಇನ್ನು ಉಳ್ಳಾಗಡ್ಡಿ ಅದು ನಾನು ಡೈರೆಕ್ಟು ಕೊಯ್ದಿವೇ ತೊಗೊಂಡಿಲ್ಲ, ಡೈರೆಕ್ಟ್ ಹೀಗೆ ಕೊಯ್ದಿಲ್ಲ, ಪೈಲೆ ಕಟ್ ಮಾಡಿ ಇಟ್ಕೊಂಡು ಒಣಸ್ಕೊಂಡಿನಲ್ವ ಅವೇ ತೊಗೊಳತ್ತೀನಿ. ಯಾಕಂದ್ರೆ ಸ್ವಲ್ಪ ಜಲ್ದಿ ಭೀ ಆಯ್ತದ ಮತ್ತು ನನಗೆ ಎಣ್ಣೆ ಜಾಸ್ತಿ ನುಂಗ್ತದ. ಈಗ ಈಗಿಂದ ಹೀಗೆ ಕೊಯ್ಕೊಂಡು ಮಾಡ್ದೆ ಅಂದ್ರೆ, ಕಟ್ ಮಾಡ್ಕೊಂಡು ಮಾಡ್ದೆ ಅಂದ್ರೆ ಅದು ಎಣ್ಣೆ ಜಾಸ್ತಿ ತೊಗೋತದ. ಹಾಗಾಗಿ ಇದು ಕಮ್ಮಿ ಎಣ್ಣೆ ತೊಗೋತದ, ಇನ್ನು ನನಗೆ ಜಲ್ದಿ ಭೀ ಆಯ್ತದ ಅಂತಂದು ಇದೇ ಉಳ್ಳಾಗಡ್ಡಿ ತೊಗೊಂಡು ಫ್ರೈ ಮಾಡ್ಕೊಂಡೀನಿ. ಎಣ್ಣೆ ಈ ಥರ ಎಣ್ಣೆಗೆ ಗೋಲ್ಡನ್ ಕಲರ್ ಬರೋ ತನಕ ಫ್ರೈ ಮಾಡ್ಕೊಂಡೀನಿ. ಒಂದು ಸ್ವಲ್ಪ ಒಂದು ಜಾಸ್ತಿನೇ ಜಾಸ್ತಿ ಚುಡುವಕ್ಕೆ ಹಾಕ್ಕೊಂಡೀನಿ. ಇನ್ನೂ ಒಂದು ಸ್ವಲ್ಪ ಇದ್ರೆ ಅವು ನಾನು ಸಪ್ರೇಟು ಒಪ್ಪತ್ತಿಗೆ ಅಂತಂದು ಮಾಡ್ಲತ್ತೀನಲ್ವ, ಅದಕ್ಕೆ ಹಾಕ್ಕೊಂಡೀನಿ. ಇನ್ನು ಅವೇ ಚಂದ ಆ ಥರ ಹುರ್ಕೊಂಡು ಹಾಕ್ಕೊಂಡಿದ್ಮೇಲೆ ಇನ್ನು ಇದಕ್ಕೆ ನಾನು ಶೇಂಗಾ ಹುರ್ಕೊಳತ್ತೀನಿ. ಮೇನ್ ಶೇಂಗಾನೇ ಹೆಚ್ಚಿಗಿದ್ರೆ ಏಟು ಚಂದ ಇದ್ರೆ ಓಟ್ ಚಂದ ಅಲ್ವಾ, ಅದ್ರ ಸಲುವಾಗಿ ನಾನು ಒಂದು ಸ್ವಲ್ಪ ಒಂದು 2 ಮುಟ್ಟಿಯಷ್ಟು ತೆಗ್ದಿದ್ದೆ. ಬಟ್ ನನಗೆ ಮತ್ತೆ ಕಮ್ಮಿ ಅನ್ನಿಸ್ತು, ಹಾಗಾಗಿ ಮತ್ತೆ ಇನ್ನೊಂದು ಸ್ವಲ್ಪ ಒಂದು ಅಂದ್ರೆ ಮಿನಿಮಮ್ ಒಂದು 1.5 ಕಪ್ಪಷ್ಟು ಇದ್ದಿರಬೇಕು ಇವು ಶೇಂಗಾ. ಅಷ್ಟು ಹಾಕ್ಕೊಂಡು ಚೆಂದಾಗಿ ಇವು ಭೀ ಫ್ರೈ ಮಾಡ್ಕೊಂಡೀನಿ ಗೋಲ್ಡ್ ಕಲರ್ ಬರ್ತನ. ಬಕ್ಕುಳ್ ಕರ್ರಗೆ ಭೀ ಮಾಡ್ಕೊಂಡ್ರು ಭೀ ಚಂದ ಆಗಲ್ಲ, ಯಾಕಂದ್ರೆ ಕಹಿ ಕಹಿ ಹತ್ತವ. ಹಾಗಾಗಿ ಮೀಡಿಯಮಾಗಿ ಮಾಡಿಕೊಂಡು ಚಂದ ಈ ಥರ ತೆಕ್ಕೊಂಡು ಮತ್ತು ಇವು ನಾವು ಡೈರೆಕ್ಟು ಅಳ್ಳಿನಾಗೆ ಹಾಕ್ಕೋಬೇಕು. ಹಾಗಾಗಿ ಅಳ್ಳಿನಾಗೆ ಹಾಕ್ಲತ್ತೀನಿ. ಇನ್ನು ನಾವು ಸಪ್ರೇಟ್ ಸಪ್ರೇಟ್ ಹಾಕ್ಕೊಂಡು ತೆಗ್ದಿಟ್ಕೊಂಬೋದು ಅವಶ್ಯಕತೆ ಇಲ್ಲ, ಡೈರೆಕ್ಟ್ ಈ ಕಡೆ ಮಾಡ್ಕೊತ ಈ ಕಡೆ ಅಳ್ಳಿನಾಗ ಹಾಕ್ಕೋಬೇಕು. ಹಾಗಾಗಿ ನಾ ಭೀ ಹಿಂಗೆ ಹಾಕ್ಕೊಳತ್ತೀನಿ. ಇನ್ನು ಪುಟಾಣಿ ಹಾಕ್ಕೊಳತ್ತೀನಿ. ಶೇಂಗಾ ಹುರ್ಕೊಂಡಿದ್ಮೇಲೆ ಪುಟಾಣಿ ಸ್ವಲ್ಪ ಹಾಕ್ಕೊಂಡಿನಿ. ಸೊ ಪುಟಾಣಿ ನೀವು ಹುರ್ಕೊಬೋದು, ಇಲ್ಲ ಹುರ್ಕೊಂಬಲ್ದಿನ ಡೈರೆಕ್ಟ್ ಭೀ ಹಾಕ್ಕೊಬೋದು. ಬಟ್ ಹುರ್ಕೊಂಡೋರು ಏನಪ್ಪ ಅಂದ್ರೆ ಸ್ವಲ್ಪ ಟೇಸ್ಟ್ ಬೇರೆಯೇ ಆಯ್ತವಲ್ವ, ಹಾಗಾಗಿ ಪುಟಾಣಿ ಭೀ ನಾನು ಹುರ್ಕೊಂಡು ಒಂದು ಸ್ವಲ್ಪ ಇದ್ರೊಳಗೆ ಒಂದು ಸ್ವಲ್ಪ ಅದ್ರೊಳಗೆ ಈ ಥರ ಹಾಕ್ಕೊಳತ್ತೀನಿ. ಯಾಕಂದ್ರೆ ಎರಡು ಥರ ಮಾಡ್ಲತ್ತೀನಲ್ವ ಚುಡುವ, ಅದ್ರ ಸಲುವಾಗಿ. ಇನ್ನು ಇವು ಭೀ ಪುಟಾಣಿ ಎಲ್ಲ ತೆಕ್ಕೊಂಡಿದ್ಮೇಲೆ ಇನ್ನು ಕೊಬ್ಬರಿ ಹಾಕೋರು ಹಾಕ್ತಾರೆ, ಇಲ್ಲಂದ್ರೆ ಇಲ್ಲ. ಸ್ವಲ್ಪ ಕೊಬ್ಬರಿ ಹಾಕೋರು ಟೇಸ್ಟ್ ಆಯ್ತದ, ಅದ್ರ ಸಲುವಾಗಿ ನಾನು ಕೊಬ್ಬರಿ ಅದೆಲ್ಲ ಹಾಕಿ ಮಾಡ್ಲತ್ತೀನಿ. ಇನ್ನು ನಮ್ಮ ಮನೆಗಂತೂ ಇಷ್ಟಪಡ್ತಾರೆ ನಮ್ಮ ಮನೆಯವರು ಕೊಬ್ಬರಿ ಹಾಕೋರು, ಹಾಗಾಗಿ ಕೊಬ್ಬರಿ ಉದ್ದುದ್ದು ಕಟ್ ಮಾಡಿವೇ ಇದ್ದು ನಮ್ಮ ಮನ್ಯಾಗ. ಆ್ಯಕ್ಚುಲಿ ನಾನು ಇವೆಲ್ಲ ಮುಂಜಾನೆ ಮಾಡ್ಬೇಕಂತ ತೆಗ್ದಿಟ್ಟಿದ್ದೆ. ಇನ್ನು ನಮ್ಮ ಮನೆಯವ್ರು ಗುಡಿಗೆ ಹೋಗಮ್ ನಡಿ ಅಂದಿ ಸಲುವಾಗಿ ನಾ ಡೈರೆಕ್ಟು ರೆಡಿ ಆಗೋದು ಹಾಗೆ ಹೋಗಿದ್ದೇವೆ. ಇನ್ನು ಬರೋದು ಭೀ ನಾನು ಎಲ್ಲ ಮಕ್ಕಳಿಗೆಲ್ಲ ಊಟ ಮಾಡಿಸಿದ ಮೇಲೆ ಡ್ರೆಸ್ ಎಲ್ಲ ಚೇಂಜ್ ಮಾಡ್ಬೇಕಂದ. ಬಟ್ ಹೆಂಗೆ ಭೀ ಸಾಯಂಕಾಲ ಮತ್ತೆ ಪೂಜೆ ಅದು ಮಾಡೋದಿರ್ತದೆ, ಯಾಕೆ ಕಡಿಮೆ ಅಂತಂದು ಸ್ಯಾರಿ ಭೀ ಏನೂ ಕಳ್ದಿದ್ದಿಲ್ಲ, ಹಾಗೆ ಮಾಡ್ಲತ್ತೀನಿ. ಹಾಗಾಗಿ ನಾ ಈ ಕಡೆ ಎಲ್ಲ ಕೊಬ್ಬರಿ ಎಲ್ಲ ಹುರ್ಕೊಂಡಿದ್ಮೇಲೆ ಕೊಬ್ಬರಿ ಭೀ ಆ ಥರ ಅಷ್ಟು ಇದ್ರಾಗಿದ್ದು ಬುಟ್ಟ್ಯಾಗಿಂದ ಅಳ್ಳಿದ್ವಲ್ಲ ಅದ್ರೊಳಗೆ ಹಾಕ್ಕೊಂಡಿನಿ. ಇನ್ನು ಆ ಕಡೆ ಮೆಣ್ಸಿನ್ಕಾಯಿ ಹುರಿಲಕ್ಕ ಹಾಕ್ಕೊಂಡಿನಿ. ನಾನು ಮೆಣ್ಸಿನ್ಕಾಯಿ ಸ್ವಲ್ಪ ಹಾಕ್ಲತ್ತೀನಿ, ಯಾಕಂದ್ರೆ ಇದ್ರಾಗ ಕೆಂಪನ ಖಾರ ಭೀ ಹಾಕ್ತೀನಿ, ಅದಕ್ಕೆ ಸಲುವಾಗಿ ಮೆಣ್ಸಿನ್ಕಾಯಿನ ಸ್ವಲ್ಪ ಕಟ್ ಮಾಡಿಕೊಂಡು ಆ ಕಡೆ ಫ್ರೈ ಆಗ್ಲಕ್ಕ ಎಣ್ಣೆಗೆ ಹಾಕೀನಿ. ಇನ್ನು ಈ ಕಡೆ ನಾನು ಬಳಗಡ್ಡೆ ತೊಗೊಂಡಿನಿ, ಒಂದು ಬಳಗಡ್ಡೆ ಹಂಗೆ ತೊಗೊಂಡಿನಿ. ಅಂದ್ರೆ ಅದ್ರದ್ದು ಸಪ್ಪೆ ಏನು ತೊಗೊಂಡು ತೆಗ್ದಿಲ್ಲ, ಡೈರೆಕ್ಟು ತೊಗೊಂಡು ಬಳಗಡ್ಡಿದು ಸ್ವಲ್ಪ ಮ್ಯಾಗಿನ ಸೊಪ್ಪು ಎಲ್ಲ ಜಾಸ್ತಿ ಇರ್ತದಲ್ವ, ಬಿಡಿಸ್ಕೊಂಡಿನಿ, ಒಂದೊಂದು ಎಳೆ ಬಿಡಿಸ್ಕೊಂಡು ಡೈರೆಕ್ಟು ಕುಟ್ಲತ್ತೀನಿ. ಇನ್ನು ಸ್ವಲ್ಪ ಕುಟ್ಟಿದ ಮೇಲೆ ನನಗೆ ಯಾಕೋ ಇನ್ನೂ ಬಳಗಡ್ಡೆ ಕಮ್ಮಿ ಅನ್ನಿಸ್ತು, ಅದ್ರ ಸಲುವಾಗಿ ಇನ್ನೊಂದು ಅರ್ಧ ಬಳಗಡ್ಡೆ ಇತ್ತು ಮನ್ಯಾಗ. ಹಾಗಾಗಿ ಟೋಟಲಾಗಿ ಅಂದ್ರೆ ಸಣ್ಣದು ಇರ್ತದಲ್ವ, ಜಾಸ್ತಿ ದಪ್ಪ ಭೀ ಇಲ್ಲ, ಸಣ್ಣದು ದೀಡು ಬಳಗಡ್ಡೆ ಅಷ್ಟು ತೊಗೊಂಡು ಕುಟ್ಕೊಂಡಿನಿ. ಅದ್ರಾಗ ಭೀ ಜಾಸ್ತಿ ದಿನ ಆಗಿತ್ತು, ಸ್ವಲ್ಪ ಖರಾಬ್ ಆಗೋಗಿವು, ಹಾಗಾಗಿ ದೀಡ್ ಬಳಗಡ್ಡೆ ಹಂಗೆ ಹತ್ಯದ, ಇಲ್ಲದ್ರೆ ಒಂದೇ ಆದ್ರೆ ಬೊಕ್ಕುಳಾಯ್ತದ. ಇನ್ನು ನಾವು ಅದಕ್ಕೆ ಸಪ್ಪೆ ಏನೂ ತೆಗಿಬಾರ್ದು, ಹಾಗೆ ಕುಟ್ಕೋಬೇಕು, ಹಾಗಿದ್ರೆ ಟೇಸ್ಟ್ ಆಯ್ತದ ಚುಡುವ. ಹಾಗಾಗಿ ನಾನು ಡೈರೆಕ್ಟ್ ಕುಟ್ಕೊಂಡಿನಿ. ಇನ್ನು ಕುಟ್ಕೊಂಡು ಮತ್ತು ಇದಕ್ಕೆ ನಾನು ಕೊತ್ತಂಬರಿ ಕಟ್ ಮಾಡಿ ಇಟ್ಕೊಳತ್ತೀನಿ. ಮುಂಜಾನೆ ಕೊತ್ತಂಬರಿ ಅದೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದು ತೊಗೊಂಡು ಬರೀಕ್ ಬರೀ ಕಟ್ ಮಾಡಿ ಇಟ್ಕೊಂಡಿನಿ. ಇನ್ನು ಕೆಲವೊಬ್ರು ಹಾಕ್ತಾರೆ, ಕೆಲವೊಬ್ರು ಹಾಕಲ್ಲ, ಬಟ್ ನಾನು ಹಾಕ್ತೀನಿ, ಯಾಕಂದ್ರೆ ಸ್ವಲ್ಪ ಟೇಸ್ಟ್ ಇರ್ತದೆ.
ಅದ್ರ ಸಲುವಾಗಿ ನಾನು ಕೊತ್ತಂಬರಿ ಭೀ ಹಾಕೋತೀನಿ. ಇನ್ನು ಮೆಣಸಿನ್ಕಾಯಿ ಹಾಕಿದ್ದಲ್ವ, ಫುಲ್ಲು ಕಾಟ್ ಅಂತೂ ಕಾಟ್ ಹೊಂಟಿದ್ದು. ಅದ್ರ ಸಲುವಾಗಿ ಫ್ಯಾನ್ ಆನ್ ಮಾಡೀನಿ ಕಿಚನ್ದಾಗಿಂದು.
ಇನ್ನು ಆ ಕಡೆ ಮೆಣ್ಸಿನ್ಕಾಯಿ ಚಂದ ಫ್ರೈ ಮಾಡ್ಕೊಳತ್ತೀನಿ ಈ ಥರ. ಇನ್ನು ಇವೆಲ್ಲ ಹುರಿತನ ಎಣ್ಣೆ ಭೀ ಖಾಲಿ ಆಗೋಗಿತ್ತು ಅದ್ರೊಳಗೆ, ಯಾಕಂದ್ರೆ ನಾನು ಪ್ಯಾಕೆಟ್ನಾಗ ಸ್ವಲ್ಪ ಇತ್ತು, ಅದಿಷ್ಟೇ ಹಾಕಿದ್ದೆ. ಇನ್ನು ಮತ್ತೆ ನೋಡ್ಕೊಂಡು ಹಾಕೊಂಬರ್ರಿ ಅಂತಂದು, ಯಾಕಂದ್ರೆ ಇವೆಲ್ಲ ಫ್ರೈ ಮಾಡೋರು ಭೀ ಎಣ್ಣೆ ಕರ್ರಗಾಯ್ತದಲ್ವ, ಅದ್ರ ಸಲುವಾಗಿ ಸ್ವಲ್ಪ ಹಾಕ್ಕೊಂಡಿದ್ದೆ. ಇನ್ನು ಮೆಣ್ಸಿನ್ಕಾಯಿ ಭೀ ಚಂದ ಹುರಿದ ಮೇಲೆ ಇದಕ್ಕೆ ಇನ್ನೂ ಇಷ್ಟು ಎಣ್ಣೆ ಹಾಕೊಳತ್ತೀನಿ. ಅಂದ್ರೆ ನಾನು ಬಗಾರ್ ಹಾಕಬೇಕಲ್ವ, ಇದಕ್ಕೆಲ್ಲ ಖಾರ ಉಪ್ಪು ಅರ್ಶಿಣ ಎಲ್ಲ ಹಾಕ್ಕೊಂಡು, ಹಾಗಾಗಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಮತ್ತು ಇದಕ್ಕೆ ಜೀರಿಗೆ ಅದು ಹಾಕೊಳತ್ತೀನಿ. ಜೀರಿಗೆ ಹಾಕ್ಕೊಂಡು ಚಂದ ಚಟಪಟ ಅಂದಮೇಲೆ ಇದಕ್ಕೆ ನಾನು ಅಲ್ಲಿ ಬಳಗಡ್ಡೆ ಕುಟ್ಕೊಂಡು ಇಟ್ಕೊಂಡಿನಲ್ವ, ಅದು ಹಾಕ್ಕೊಳತ್ತೀನಿ. ಬಳಗಡ್ಡೆ ಚಂದ ಫ್ರೈ ಆಗಬೇಕು, ಹಂಗೆ ಬಳಗಡ್ಡೆ ಏಟು ಚಂದ ಫ್ರೈ ಆದ್ರೆ ಅಷ್ಟು ಚಂದ ಆಯ್ತವ. ಇನ್ನು ನಾನು ಇದಕ್ಕೆ ಡೈರೆಕ್ಟ್ ಕರಿಬೇವು ಹಾಕೊಳತ್ತೀನಿ. ಇನ್ನು ಕರಿಬೇವು ಎಣ್ಣೆಗೆ ಭೀ ಫ್ರೈ ಮಾಡ್ಕೊಬೋದು, ಡೈರೆಕ್ಟ್ ಎಣ್ಣೆಗೆ ಫ್ರೈ ಮಾಡಿ ಹಾಕ್ಕೋಬೇಕು. ಬಟ್ ಫುಲ್ಲು ಗ್ಯಾಸ್ ಎಲ್ಲ ಎಣ್ಣೆ ಸಿಡಿತದ ಅಂತಂದು ನಾನು ಬಗಾರ್ ಹಾಕೋ ಟೈಮಿಗೆ ಹಾಕ್ಲತ್ತೀನಿ ಕರಿಬೇವು. ಯಾಕಂದ್ರೆ ಫುಲ್ಲು ನಾವು ಒಣ ಎಣ್ಣೆಗೆ ಹಾಕ್ದೇವಿ ಅಂದ್ರೆ ಫುಲ್ಲು ಗ್ಯಾಸ್ ಎಲ್ಲ ಆಯ್ತದ. ಹಾಗಾಗಿ ಇನ್ನು ಕರಿಬೇವು ಮತ್ತು ಬಳ್ಳಿಗಡ್ಡೆ ಎಲ್ಲ ಚಂದ ಫ್ರೈ ಆಗಿದ್ಮೇಲೆ ಇದಕ್ಕೆ ಕೊತ್ತಂಬರಿ ಹಾಕೊಂಡು ಚಂದ ಫ್ರೈ ಮಾಡಿಕೊಂಡು ಈಗ ಅರ್ಶಿಣ ಹಾಕೊಳತ್ತೀನಿ. ಅರ್ಶಿಣ ನಮ್ಗೆ ಕಲರ್ ಬಟ್ಟೆ ಹಾಕ್ಕೋಬೇಕು, ಕಲರ್ ನಮಗೆ ಎಷ್ಟು ಕಲರ್ ಬೇಕು ಅಷ್ಟು ಹಾಕೋಬೋದು. ನಾನೊಂದು ಅರ್ಧ ಚಮಚ ಹಂಗೆ ಹಾಕ್ಕೊಂಡೀನಿ. ಇದಕ್ಕೆ ಒಂದು ದೀಡ್ ಚಮಚ ಹಂಗೆ ನಾನು ಖಾರ ಹಾಕೊಳತ್ತೀನಿ, ಯಾಕಂದ್ರೆ ಮೆಣ್ಸಿನ್ಕಾಯಿ ಆಲ್ರೆಡಿ ಹಾಕ್ಕೊಂಡಿನಲ್ವ, ಹಾಗಾಗಿ ಒಂದು ದೀಡ್ ಚಮಚ, ಅದು ಸಣ್ಣ ಚಮಚ ಅದ, ಒಂದು 2-3 ಸರ್ತಿ ಹಾಕ್ಲತ್ತೀನಿ ಅಷ್ಟೇ. ಅಳತೆ ಮಾಡಿ ನೋಡ್ರೆ ಒಂದು ದೀಡ್ ಚಮಚ ಹಂಗೆ ಆಯ್ತದ ಚಾ ಚಮಚಲಿಂತು. ಚಂದ ಹಾಕ್ಕೊಂಡು ಇನ್ನು ಫ್ರೈ ಮಾಡಿಕೊಂಡು ನಾನು ಇದಕ್ಕೆ ಉಪ್ಪು ಹಾಕ್ಲತ್ತಿಲ್ಲ, ಯಾಕಂದ್ರೆ ನಾನು ಸ್ವಲ್ಪ ಒಪ್ಪತ್ತಿನ ಸಲುವಾಗಿ ಸ್ವಲ್ಪ ತೆಕ್ಕೊಳತ್ತೀನಿ ಅದ್ರದ್ದು, ಹಾಗಾಗಿ ಉಪ್ಪು ಹಾಕ್ಕೊಂಡಿಲ್ಲ. ಉಪ್ಪು ಹಾಕೊಂಬಲ್ದೇ ಒಂದು ಸ್ವಲ್ಪ ತೆಕ್ಕೊಂಡಿದ್ಮೇಲೆ ಇನ್ನು ಉಪ್ಪು ಹಾಕೊಳತ್ತೀನಿ. ಇನ್ನು ಜಾಸ್ತಿ ಮಾಡ್ತೀನಲ್ವ, ಅದಕ್ಕೆ ಹಾಕೊಳಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಚಂದ ಫ್ರೈ ಮಾಡ್ಕೊಂಡಿದ್ಮೇಲೆ ಇನ್ನು ಇದೆಲ್ಲ ತೊಗೊಂಡು ಬುಟ್ಟೆಗಿಂದ ಹಳ್ಳಿ ಇರ್ತಾವಲ್ವ, ಜಾಸ್ತಿ ಮಾಡೋ ಹಳ್ಳಿಂದ್ರಾಗ ಹಾಕೊಳತ್ತೀನಿ. ಯಾಕಂದ್ರೆ ಒಪ್ಪತ್ತಿನ ಉಪ್ಪಿಗೆ ಈ ಉಪ್ಪು ನಡೆಯಲ್ಲ, ಸಿಂದೋಲನ ಉಪ್ಪು ಹಾಕ್ಕೋಬೇಕು. ಅದ್ರ ಸಲುವಾಗಿ ಅದು ಸ್ವಲ್ಪ ಅದಕ್ಕೂ ಸ್ವಲ್ಪ ಬಗಾರ್ ಹಾಕಿದ್ದೆಲ್ಲ ತೆಗ್ದು ಇನ್ನು ಇದಕ್ಕೆ ಹಾಕ್ಕೊಂಡು ಚಂದ ಮಿಕ್ಸ್ ಮಾಡ್ಕೊಳತ್ತೀನಿ ಪೂರ್ತಿ. ಈ ಥರ ಚಂದ ಮಿಕ್ಸ್ ಮಾಡ್ಕೊಂಡೇವಂದ್ರೆ ಏನು ವೈಟ್ ವೈಟ್ ಕಾಣಲ್ಲ, ಅದು ಸ್ಟಾರ್ಟಿಂಗ್ದಾಗ ಕಾಣಿಸ್ತದ, ಬಟ್ ಚಂದ ನಾವೆಲ್ಲ ಮಿಕ್ಸ್ ಮಾಡ್ಕೊಂಡೇವಿ ಅಂದ್ರೆ ಈ ಥರ ಕಲರ್ ಬರ್ತದೆ. ಇನ್ನು ಚುಡುವ ಅಂತೂ ಪರ್ಫೆಕ್ಟಾಗಿ ಬಂದಿವು, ಯಾಕಂದ್ರೆ ಕಲರ್ ಎಲ್ಲ ನೋಡ್ಬೋದು ಯಾವ ಥರ ಆಗ್ಯಾವಂತ. ಈ ಥರ ಕಲರು ಇನ್ನು ಫುಲ್ ಅದ್ರಾಗ ಶೇಂಗಾ ಎಲ್ಲ ಕಾಣತ್ತೀವು, ಹಂಗಾಗಿ ಜಾಸ್ತಿ ಶೇಂಗಾದ ಹಾಕ್ಕೊಂಡೀನಿ. ಇನ್ನು ಇದು ಒಪ್ಪತ್ತಿನ ಸಲುವಾಗಲ್ವ, ಹಾಗಾಗಿ ಇನ್ನು ಚಮಚ ಇದು ಏನು ಭೀ ಹಾಕ್ಲಾಕ ಬರಲ್ಲ, ಯಾಕಂದ್ರೆ ಚಮಚ ಅದು ಸಾಲ್ಟಿಂದದ. ಹಾಗಾಗಿ ನಾನು ಇದು ಕೈಲಿಂತೆ ಮಿಕ್ಸ್ ಮಾಡ್ಲತ್ತೀನಿ. ಇನ್ನು ಕೈಲಿಂದ ಮಿಕ್ಸ್ ಮಾಡಿ ಸ್ವಲ್ಪ ಮಿಕ್ಸ್ ಮಾಡಿದ್ಮೇಲೆ ಇದಕ್ಕೆ ನಾನು ಸಾಲ್ಟ್ ಹಾಕೊಳತ್ತೀನಿ, ಸಿಂದೋಲನ ಉಪ್ಪು ಹಾಕೊಳತ್ತೀನಿ. ಇದು ಹಾಕ್ಕೋಬೇಕು, ಇದು ಒಪ್ಪತ್ತಿದ್ದರೂ ನಡೀತದೆ ಇದು ಉಪ್ಪು ತಿನ್ಲಕ್ಕ, ಹಾಗಾಗಿ ಇದ್ರದ್ದು ಸ್ವಲ್ಪ ಉಪ್ಪು ಹಾಕೊಳತ್ತೀನಿ. ಇನ್ನು ಜಾಸ್ತಿ ಆದ್ರೂ ಭೀ ನಡೆಯಲ್ಲ, ಅಂದ್ರೆ ಮೀಡಿಯಮ್ ಆಗಿದ್ರೆ ಚಂದ. ಇದು ಭೀ ಸಾಲ್ಟು ಅಷ್ಟೊಂದು ಸಾಲ್ಟ್ ಆಗಿರಲ್ಲ. ಇನ್ನು ನೋಡ್ಬೋದು, ಇದಕ್ಕೂ ನಾನು ಸ್ವಲ್ಪ ಕಲರ್ಲಿಂತೆ ಮಾಡೀನಿ, ಹಾಗಾಗಿ ಎರಡು ಕಲರ್ ಚೇಂಜ್ ಕಾಣತ್ತವ. ಇನ್ನು ನಮ್ಮ ಮನೆಯವರು ನೋಡ್ಲತ್ತಾರ. ಇನ್ನು ನಾ ತಿಂಬಪ್ಲೆ ಇಲ್ಲಲ್ವ, ಹಾಗಾಗಿ ಟೇಸ್ಟ್ ಹೆಂಗವ ಏನಿಲ್ಲ ಅಂತಂದು ಅವರು ನೋಡ್ಲತ್ತಾರ.
ಹೇಳ್ಬೇಕು ಹಂಗೆ.
ಇನ್ನು ಸೂಪರ್ ಆಗ್ಯಾವ ಅಂತ ಹೇಳತ್ತಾರ.
ಸೂಪರ್.
ಇನ್ನು ಎರಡು ಚುಡುವುದು ಕಲರ್ ಡಿಫ್ರೆಂಟ್ ನೋಡ್ಬೋದು ಯಾವ ಥರ ಆಗ್ಯಾವ ಅಂತಂದು. ಇನ್ನು ಚುಡುವ ಎಲ್ಲ ಮಾಡಿದ್ನಲ್ವ ಫುಲ್ಲು, ಮತ್ತು ಗ್ಯಾಸ್ ಕಟ್ಟೆ ಎಲ್ಲ ಗಲೀಜಾಗಿತ್ತು. ಹಾಗಾಗಿ ಮತ್ತೆ ಫಸ್ಟ್ ಗ್ಯಾಸ್ ಕ್ಲೀನ್ ಮಾಡ್ಕೋತೀನಿ. ಯಾಕಂದ್ರೆ ನೆಕ್ಸ್ಟ್ ಮತ್ತೆ ಏನಾರ ಮಾಡಬೇಕು ಅಂದ್ರೆ ನನಗೆ ಕ್ಲೀನಿಂಗ್ ಫಸ್ಟ್ ಇರಬೇಕು. ಅದ್ರ ಸಲುವಾಗಿ ಫಸ್ಟ್ ಮತ್ತೆ ಕ್ಲೀನಿಂಗ್ ಎಲ್ಲ ಮಾಡ್ಕೊಳತ್ತೀನಿ. ಸ್ಟಾರ್ಟಿಂಗ್ನಾಗೆ ಹೇಳಿನಲ್ವ ಅಮೌಂಟ್ ಬಂದದ ಇವತ್ತಂತ. ಇನ್ನು ನಮ್ಮ ಮನೆಯವರು ಫೋನ್ಪೇಗೆ ಅಮೌಂಟ್ ಬಂದದ ಇವತ್ತು 5000 ಹಂಗೆ. ಅಂದ್ರೆ ಬೆಳಗ್ಗೆನೇ ಒಂದು 9 ಗಂಟೆ ಇನ್ನೂ ಆಗಿದ್ದಿಲ್ಲ, ಅವಾಗೇ ಬಂದವ 5000 ಹಂಗೆ. ಯಾರೋ ಬೇರೆ ಕಡೆ ಸೆಂಡ್ ಮಾಡ್ಲಕ್ಕೆ ಹೋಗಿ ಮನೆಯವ್ರ ಫೋನ್ಪೇಗೆ ಬಂದವ, ಅಂದ್ರೆ ನಂಬರ್ ಮಿಸ್ಟೇಕಾಗಿ ಬಂದವ. ಹಾಗಾಗಿ ಅವರು ಒಂದು 5000 ಹಂಗೆ ಹಾಕ್ಯಾರ. ಫಸ್ಟ್ ಹಾಯ್ ಅಂತ ಕಳ್ಸ್ಯಾರ, ಹಾಯ್ ಅಂತ ಕಳಿಸಿ 5000 ಹಾಕ್ಯಾರ. ಇನ್ನು ನಾವು ನೋಡಲ್ದ ಮೇಲೆ ಅವರು ಒಂದು 5-6 ಸರ್ತಿ ಕಾಲ್ ಮಾಡ್ಯಾರ. ಅಂದ್ರೆ ನಮ್ಮ ಮನೆಯವರು ನೈಟ್ ಶಿಫ್ಟ್ ಅಲ್ವಾ, ಡ್ಯೂಟಿ ಮೇಲೆ ಇರ್ತೀನಂತ ನೈಟೆಲ್ಲ ಸೈಲೆಂಟ್ ಮಾಡಿರು. ಹಾಗಾಗಿ ನಮಗೆ ನೋಡಿಲ್ಲ. ಇನ್ನು ನಾವು ಇವತ್ತು ಲೇಟ್ ಮಾಡಿ ಎದ್ದಿದ್ದ ಸಲುವಾಗಿ ನಾವು ಏನೂ ಫೋನ್ ನೋಡಿಲ್ಲ. ಇನ್ನು ಒಂದು ಸರ್ತಿ ನಾನು ರಿಸೀವ್ ಮಾಡ್ದೆ. ರಿಸೀವ್ ಮಾಡಿದ್ಮೇಲೆ ಈ ಥರ ಆಗ್ಯದ ಮೇಡಮ್ ಅಂದಿದ್ದ ಸಲುವಾಗಿ ಇನ್ನು ನಮ್ಮ ಮನೆಯವ್ರು ಎದ್ದ ಮೇಲೆ, ನಮ್ಮ ಮನೆಯವ್ರು ನೋಡಿದ ಮೇಲೆ ಮತ್ತು ಗುಡಿಗೆ ಹೋಗಿದ್ದೇವಲ್ವ, ಗುಡಿದಾಗ ಹೋಗಿದಾಗ ಮತ್ತೊಂದು ಸರ್ತಿ ಕಾಲ್ ಮಾಡಿರು. ನಮ್ಮ ಮನೆಯವ್ರಿಗೆ ಹೇಳಿದ್ದ, ಬಟ್ ಅವರು ಸ್ನಾನ ಎಲ್ಲ ಮುಗಿಸ್ಕೊಂಬಂದು ಡೈರೆಕ್ಟ್ ನಾವು ಗುಡಿಗೆ ಹೋಗಿದ್ದೇವಲ್ವ. ಇನ್ನು ಗುಡಿಗೆ ಹೋಗಿದ್ಮೇಲೆ ಅಲ್ಲೇ ಸೆಂಡ್ ಮಾಡಿದ್ದೆವು 5000. ಇನ್ನು thank you ಅಂತ ಕಳ್ಸರು. ಯಾಕಂದ್ರೆ ಒಬ್ರದ್ದು ಕಷ್ಟಪಟ್ಟಿದ್ದು ಹಣ ನಮಗೇನು ಬೇಡ ಅಂತಂದು ನಾವು ಅವ್ರದ್ದವರಿಗೆ ಅಮೌಂಟ್ ಹಾಕಿಕ್ಕಿದ್ದೇವೆ. ಇನ್ನು ಅವರು thank you ಅಂತ ಹೇಳಿ ಮತ್ತು ಒಂದು 5-6 ಸರ್ತಿ ಕಾಲ್ ಎಲ್ಲ ಮಾಡಿರು. ಅಂದ್ರೆ thanks ಹೇಳಕ್ಕೆ ಮಾಡಿರು. ಅವ್ರ ವೈಫ್ ಮಾತಾಡೋರು, ಅವರು ಮಾತಾಡೋರು. ಮತ್ತು ನಾವು ಹಿಂಗೆ ನಾನೇ ಮಾತಾಡೀನಿ ಅವ್ರ ವೈಫ್ಗೆ. ಇನ್ನು ನಾನು ಹಿಂಗೆ ಯೂಟ್ಯೂಬ್ ಚಾನಲ್ ಅದ ನೋಡಿರಿ ಅಂತಂದ್ರೆ ಅವರು ಅವಾಗಿಂದ ಅವಾಗೆ ನಮ್ಮ ಚಾನಲ್ ಓಪನ್ ಮಾಡಿ ನನಗೆ ಸಬ್ಸ್ಕ್ರೈಬ್ ಭೀ ಮಾಡ್ಯಾರ. ಇನ್ನು ನಾವು ಸಪೋರ್ಟ್ ಮಾಡ್ತೀವಿ ಮೇಡಮ್, ನಿಮಗೆ ಫಾಲೋ ಮಾಡ್ತೀವಿ ಅಂತಂದು ಅವ್ರು ಭೀ ನಮ್ಗೆ ಸಪೋರ್ಟ್ ಮಾಡ್ಸ್ಯಾರ. ಯಾಕಂದ್ರೆ ಯಾರೋ ಏನೋ ನಾವಿರೋದು ಇಲ್ಲಿ, ಅವರಿರೋದು ಆಂಧ್ರದಲ್ಲಿ, ಅಲ್ಲಿಂದ ಅವರು ಇಲ್ಲಿ ನೋಡಿ ನನ್ನ ವೀಡಿಯೋ ಸಪೋರ್ಟ್ ಮಾಡ್ತೀನಂದ್ರೆ ಸೊ ಹ್ಯಾಪಿ. ಇವತ್ತಂತೂ ಫುಲ್ ಖುಷಿ. ಯಾಕಂದ್ರೆ ಅವ್ರ ಅಮೌಂಟ್ ಅವರಿಗೆ ಕಳಿಸಿದ್ದೇವೆ. ಇನ್ನು ನಮ್ಗೆ ಭೀ ಒಬ್ಬರು ಬೇರೆ ಕಡೆಯಿಂದ ಸಬ್ಸ್ಕ್ರೈಬರ್ ಸಿಕ್ಕರು, ಮತ್ತು ನಮಗೆ ಭೀ ಹ್ಯಾಪಿ ಅನ್ನಿಸ್ತು ಇವತ್ತು. ಹಾಗಾಗಿ ಫುಲ್ ಖುಷಿ. ದೇವ್ರಿಗೆ ಹೋಗಿದ್ದೇವೆ, ಬೇರೆದವ್ರ ದುಡ್ಡು ಬೇಡ ಏನಿಲ್ಲ ಅಂತಂದು ಅವ್ರ ಅಮೌಂಟ್ ಅವ್ರಿಗೆ ಕಳಿಸಿದ್ದೇವೆ. ಇನ್ನು ಅವ್ರ ಅಮೌಂಟ್ ಅವ್ರಿಗೆ ಸಿಕ್ಕಿದ ಮೇಲಂತೂ ಫುಲ್ ಹ್ಯಾಪಿಲಿಂತ 2-3 ಸರ್ತಿ ಕಾಲ್ ಮಾಡಿ thanks ಹೇಳೋರು. ಇಷ್ಟೇ ಅಲ್ವಾ ಜೀವನ ಅಂದ್ರೆ. ನಾವು ಒಬ್ರಿಗೆ ಒಳ್ಳೆಯದನ್ನು ಮಾಡಿದ್ರೆ ನಮಗೆ ಭೀ ಆ ದೇವರು ಒಳ್ಳೇದು ಮಾಡ್ತಾನೆ ಅಂತಾರಲ್ವ, ಅದೇ ಥರ. ಇನ್ನು ನಾವು ಬೇರೆದವ್ರ ಕಷ್ಟದ ರೊಕ್ಕ ಬೇಡ ಅಂತಂದು ಅವ್ರದವರಿಗೆ ಸೆಂಡ್ ಮಾಡಿದ್ದೇವೆ. ಇನ್ನು ನಾನು ಎಲ್ಲ ಸಂಜೆ ಪರಿ ಇನ್ನು ಅನ್ನ ಮತ್ತು ಚಪಾತಿ ಎಲ್ಲ ಮಾಡಿದ್ದ ಮನೆಯವರಿಗೆ. ಮುಂಜಾನೆ ಚಪಾತಿ ಮಾಡ್ಬೇಕಂತ ಹಿಟ್ಟೆಲ್ಲ ನಾದಿದ್ದಲ್ವ, ಮಾಡಿದ್ದಿಲ್ಲ. ಹಾಗಾಗಿ ಈಗೆಲ್ಲ ಅನ್ನ ಚಪಾತಿ ಮಾಡಿಟ್ಟಿದ್ಮೇಲೆ ನನ್ನ ಸಲುವಾಗಿ ಸಾಬ್ದಾಣಿ ನೆನೆ ಇಟ್ಟಿದ್ದೆ ನಾನು ಅವಾಗೇ ಚುಡುವ ಮಾಡಿದಾಗ. ಹಾಗಾಗಿ ಸಾಬ್ದಾಣಿ ಭೀ ಚಂದ ನೆಂದಿವು. ನೆಂದ ಮೇಲೆ ಅದಕ್ಕೆ ಬಗಾರ್ ಹಾಕೊಳತ್ತೀನಿ. ಉಳ್ಳಾಗಡ್ಡಿ ಮೆಣ್ಸಿನ್ಕಾಯಿಲಿಂತ ಬಗಾರ್ ಹಾಕೊಳತ್ತೀನಿ. ಇದಕ್ಕೆ ನಾನು ಸಿಂದಲನ್ ಸಾಲ್ಟು ಅದೇ ಹಾಕೊಳತ್ತೀನಿ ಒಂದು ಅರ್ಧ ಚಮಚ ಅಷ್ಟು.
ಇನ್ನು ಇದಕ್ಕೆ ನಾನು ಶೇಂಗಾ ಹುರ್ಕೊಂಡು ಕುಟ್ಕೊಂಡಿನಿ, ಅಂದ್ರೆ ದಪ್ಪ ದಪ್ಪ ಕುಟ್ಕೊಂಡಿನಿ, ಅದು ಹಾಕೊಳತ್ತೀನಿ. ಈ ಥರ ದಮ್ ದಮ್ಮ ಕಟ್ ಮಾಡಿ ಕುಟ್ಕೊಂಡಿನಿ. ಕುಟ್ಕೊಂಡು ಇದು ಹಾಕ್ಕೊಂಡು ಇದಕ್ಕೆ ನಾನು ಸಾಬ್ದಾಣಿ ಹಾಕಿ ಮಿಕ್ಸ್ ಮಾಡ್ಕೊಂಡ್ರೆ ಆಗೋಯ್ತು. ಇನ್ನು ಒಪ್ಪತ್ತಿಂದ ಸಾಬ್ದಾಣಿ ಒಪ್ಪತ್ತಿದ್ದಾಗ ತಿನ್ಲಕ್ಕ ಬರ್ತದೆ, ತಿನ್ಬೋದು. ಅದ್ರ ಸಲುವಾಗಿ ನಾನು ಇದು ಮಾಡ್ಕೊಂಡಿನಿ. ಇನ್ನು ಸಾಬ್ದಾಣಿ ಎಲ್ಲ ಚಂದ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಇನ್ನು ಮುಚ್ಚಳನ ಮುಚ್ಚಿಟ್ಟು ಗ್ಯಾಸ್ ಆಫ್ ಮಾಡಿಬಿಟ್ರೆ ಆಗೋಯ್ತು. ನಮ್ಮದು ಅಡುಗೆ ರೆಡಿ ಆಯ್ತದ, ಅಂದ್ರೆ ಒಪ್ಪತ್ತಿಗೆ ಊಟ ಮಾಡೋಕೆ.
ಇನ್ನು ಪೂಜೆ ಮಾಡಬೇಕಲ್ವ, ಅದ್ರ ಸಲುವಾಗಿ ನಾ ಪೂಜೆ ಸಲುವಾಗಿ ನಾನು ಆರತಿಗೆ ರೆಡಿ ಮಾಡಿ ಇಟ್ಕೊಳತ್ತೀನಿ. ಇನ್ನು ಈ ಥರ ಒಂದು ನಮ್ಮ ಅಮ್ಮನ ಮನೆಗೆ ಅಂದ್ರೆ ತವ್ರ ಮನೆ ಕಡೆ ಮಾಡ್ತಾರೆ, ಅಂದ್ರೆ ಅತ್ತೆ ಮನೆ ಕಡೆ ಏನೂ ಮಾಡಲ್ಲ. ಬಟ್ ನಮ್ಮ ಮನ್ಯಾಗ ನಮ್ಮಮ್ಮ ಅದೆಲ್ಲ ಮಾಡ್ತಾರೆ, ಅವ್ರದ್ದೆಲ್ಲ ನೋಡಿ ನಾನು ಟ್ರೈ ಮಾಡ್ತೀನಿ ಅಷ್ಟೇ. ಇನ್ನು ಅತ್ತೆ ಮನೆಗಂತೂ ನೋಡಿಲ್ಲ ಯಾವ ಥರ ಮಾಡ್ತಾರಂತ, ಒಂದು ಸರ್ತಿ ಭೀ ಶಿವರಾತ್ರಿಗೆ ಉಳ್ದಿಲ್ಲ ನಾನಲ್ಲಿ. ಹಾಗಾಗಿ ನನಗೆ ಇಲ್ಲಿ ಯಾವ ಥರ ಬಂತು ಆ ಥರ ಮಾಡ್ತೀನಿ ನನಗೆ ತಿಳಿದಪ್ಲೆ. ಇನ್ನು ಏನರ ಗೊತ್ತಾಗಲ್ಲೋದ ಭೀ ಫೋನ್ ಹಚ್ಚಿ ಇಬ್ರಿಗೆ ಭೀ ಕೇಳ್ತೀನಿ, ಈ ಕಡೆ ಅಮ್ಮಗೆ ಭೀ ಈ ಕಡೆ ಅತ್ತೆಗೆ ಭೀ ಈ ಥರ ಕೇಳಿ ಮಾಡ್ಕೋತೀನಿ. ಇನ್ನು ಇದು ಬಂದು ನಾನು ಆರತಿಗೆ ಅಂದ್ರೆ ಸೂರ್ಯ ಇರ್ತಾನಲ್ವ, ಸೂರ್ಯಗ ಆರತಿಗೆ ಮಾಡ್ಕೋಬೇಕು. ಹಾಗಾಗಿ ಆರತಿಗೆ ಎಲ್ಲ ರೆಡಿ ಮಾಡಿ ಇನ್ನು ನಮ್ಮ ಮನ್ಯಾಗ ಹಣ್ಣು ಎಷ್ಟು ಇರ್ತಾವಲ್ವ, ಇವತ್ತು ಎಲ್ಲ ಒಪ್ಪತ್ತಿನ ಸಲುವಾಗಿ ಫ್ರೂಟ್ಸೇ ತಿಂತಾರಲ್ವ, ಅದ್ರ ಸಲುವಾಗಿ ಏನೇನು ಫ್ರೂಟ್ಸು ಖಜೂರು ಮತ್ತು ಲಡ್ಡು, ರವೆ ಲಡ್ಡು ಮಾಡಿದ್ದಲ್ವ, ರವೆ ಲಡ್ಡು ಮತ್ತು ಚುಡುವ ಇಷ್ಟು, ಇನ್ನು ವಾಟ್ರ್ ಮಿಲನು ಅವೆಲ್ಲ ತೊಗೊಂಡು ಎಲ್ಲ ಐದು ವೆರೈಟಿ ಹಣ್ಣು ತೊಗೊಂಡು ಆರತಿಗೆಗೆ ಇಟ್ಕೊಂಡಿನಿ. ಅದೇ ಥರ ಮತ್ತು ನಾನು ಸ್ವಲ್ಪ ಅಂಗೂರು ನನಗೆ ತಿನ್ಲಕ್ಕಂತಂದು ಇಟ್ಕೊಂಡಿನಿ, ತೊಳೆದು ನೆನೆಯಕ್ಕೆ ಇಟ್ಕೊಂಡಿನಿ. ಇನ್ನು ಇಲ್ಲಿ ದೇವರಿಗೆಲ್ಲ ದೀಪ ಹಚ್ಚಿ ದೇವ್ರ ಬಲ್ಲಿ ಭೀ ಐದು ಥರ ಫ್ರೂಟ್ಸು ಎಲ್ಲ ನಾನು ಏನೇನು ಮಾಡ್ಕೊಂಡಿನಿ ಎಲ್ಲ ಇಟ್ಕೊಂಡು ದೇವ್ರಿಗೆ ನೈವೇದ್ಯ ಇಟ್ಲತ್ತೀನಿ. ಇನ್ನು ದೇವ್ರಿಗೆ ನೈವೇದ್ಯ ಎಲ್ಲ ತೋರಿಸ್ಕೊಂಡು ಎಲ್ಲ ಮಾಡಿ ಇನ್ನು ಚಂದ ಬೇಡ್ಕೊಂಡು ಎಲ್ಲ ಮಾಡಿ ಇನ್ನು ನಾನು ಆರತಿಗೆ ಅದೆಲ್ಲ ರೆಡಿ ಮಾಡಿ ಇಟ್ಕೊಂಡಿನಲ್ವ, ಅದಕ್ಕೆ ದೀಪ ಹಚ್ಕೊಳತ್ತೀನಿ. ನಾ ದೇವ್ರಿಗೆ ಭೀ ಫಸ್ಟು ದೇವ್ರಿಗೆ ಅದು ಎಲ್ಲ ಆರತಿಗೆ ಬೆಳಕೊಂಡು ಈ ಥರ ರೆಡಿ ಮಾಡಿ ಇಟ್ಕೊಂಡಿನಿ. ರೆಡಿ ಮಾಡಿ ಇಟ್ಕೊಂಡು ದೇವ್ರಿಗೆ ಆರತಿಗೆ ಅದು ಬೆಳ್ಕೊಂಡು ಇನ್ನು ಹೊರಗೆ ಸೂರ್ಯ ದೇವನಿಗೆ ಆರತಿಗೆ ಮಾಡ್ಲಕ್ಕಂತ ತೊಗೊಂಡು ಹೋಗ್ಲತ್ತೀನಿ. ಇನ್ನು ಹೊರಗೆ ಬಂದು ದೇವರಿಗೆಲ್ಲ ಮತ್ತು ಒಂದು ತೆಂಗಿದಾಗ ನೀರು ತೊಗೊಂಡು ಸೂರ್ಯ ದೇವಗೆ ನೀರದು ಹಾಕಿ ಮತ್ತು ಕುಂಕುಮ ಅರ್ಶಿಣ ಎಲ್ಲ ಹಚ್ಚಿ ನಾ ಈ ಥರ ಮಾಡ್ತೀನಿ ನಾನು ಮನೆಗೆಲ್ಲ. ಅಂದ್ರೆ ಪ್ರತಿ ಶಿವರಾತ್ರಿಗೆ ಈ ಥರ ಮಾಡ್ತೀನಿ. ಅಂದ್ರೆ ಅಮ್ಮ ಇದೇ ಥರ ಮಾಡ್ತಾರೆ ನಮ್ಮ ಮನ್ಯಾಗ, ಹಾಗಾಗಿ ಇದೇ ಥರ ಮಾಡ್ತೀನಿ. ನಿಮ್ಮ ಕಡೆ ಎಲ್ಲ ಹೆಂಗೆ ಮಾಡ್ತಾರೋ ಗೊತ್ತಿಲ್ಲ, ನಮ್ಮ ಮನ್ಯಾಗಂತೂ ಇದೇ ಥರ ಮಾಡ್ತಾರೆ. ಕಂಪಲ್ಸರಿ ಶಿವರಾತ್ರಿ ಟೈಮಿಗೆ ಮಾಡ್ತೀನಿ. ಇನ್ನು ಶಿವರಾತ್ರಿಗೆ ಒಂದು ಸ್ಪೆಷಲ್ ಏನಪ್ಪ ಅಂದ್ರೆ ನಮ್ಮ ಮನೆಯವ್ರ ಕಾಲು ಶೆಣ್ ಮಾಡ್ತೀನಿ ಅದ್ರ ಸಲುವಾಗಿ. ಯಾಕಂದ್ರೆ ಯಾವಾಗ ಭೀ ಶೆಣ್ ಮಾಡಿಸ್ಕೊಂಬಲ್ಲ ಅವರು. ಈ ಶಿವರಾತ್ರಿ ಒನ್ ಟೈಮ್ ನಾನು ಅವ್ರಿಗೆ ಕಾಲು ಶೆಣ್ ಮಾಡ್ತೀನಿ. ಅಂದ್ರೆ ಬೇರೆ ಟೈಮಿಗಂತೂ ಮಾಡ್ತೀನಿ, ಬಟ್ ಹಿಂಗೆ ಏನರ ಹಬ್ಬಗಳು ಇದ್ದಾಗೆ ಮಾಡ್ತೀವಲ್ವ ಅದ್ರ ಥರ. ಇನ್ನು ನಮ್ಮ ಮನ್ಯಾಗ ನಮ್ಮಮ್ಮ ಭೀ ಈ ಥರ ಮಾಡ್ತಾಳೆ ನಮ್ಮ ಬಾವರಿಗೆ, ಹಾಗಾಗಿ ನಾನು ಅದೇ ಥರ ಮಾಡ್ತೀನಿ.
ಎಲ್ಲ ಸ್ವಲ್ಪ ಪಾಲಿಸ್ತೀನಿ, ಸ್ವಲ್ಪ ದೊಡ್ಡವ್ರು ಹೇಳಿದ್ದು. ಇನ್ನು ನಮ್ಮ ಮನೆಯವರಿಗೆಲ್ಲ ಕುಂಕುಮ ಎಲ್ಲ ಹಚ್ಚಿ ಅವ್ರಿಗೊಂದು 3 ಸರ್ತಿ ಆರತಿ ಎಲ್ಲ ಬೆಳದಿ ಇನ್ನು ಕಾಲು ಶೆಂಡ್ ಮಾಡ್ತೀನಿ. ನನ್ನ ಮನೆಯವರಂತೂ ಫುಲ್ಲು, ಯಾಕಂದ್ರೆ ವರ್ಷಿಗೆ ಒಂದೇ ಸರ್ತಿ ನನ್ನ ಹೆಂಡತಿ ಕಾಲು ಶೆಂಡ್ ಮಾಡ್ತಾಳೆ ಅಂತಂದು, ಹಂಗಾಗಿ ಅವ್ರು ಫುಲ್ ಖುಷಿಯಾಗಿರು. ಇನ್ನು ಇವತ್ತಿಂದ ನಂದು ಊಟದ ಅಡುಗೆ ಇಷ್ಟೆಲ್ಲ ಮಾಡ್ಕೊಂಡಿದ್ದಲ್ವ, ಇನ್ನು ಎಲ್ಲರೂ ಕುಂತು ಊಟ ಅದು ಮಾಡ್ತೇವೆ. ಇನ್ನು ಇಷ್ಟ ಆಗ್ಯದ ಅನ್ಕೋತೀನಿ ಈ ವಿಡಿಯೋ ನಿಮಗೆಲ್ಲ. ಬಾಯ್ ಬಾಯ್.